ಇವತ್ತಿನ ದಿವಸ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕೆರೆಗಳನ್ನ ತುಂಬಿಸಕ್ ತುಂಬಿಸ್ತಕ್ಕಂಥ ಕೆ ನೀರಾವರಿ ಮತ್ತು ಕುಡಿಯೋ ನೀರಿನ ಯೋಜನೆಯ ಅವಾರ್ಡ್ ನೋಟಿಸ್ ಕೊಡ್ತಕ್ಕಂಥ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಅದರಲ್ಲಿ ದಬ್ಬೆಘಟ್ಟ ಗ್ರಾಮದಲ್ಲಿ ಸುಮಾರು ಈಗ ಆಲ್ರೆಡಿ ಒಂದು ಒಂದು ಪ್ರೋಸೆಸ್ಸಲ್ಲಿ ಆಗಿತ್ತು ಅವಾರ್ಡು. ಇನ್ನು ಬಾಕಿ ಉಳಿದಿರ್ತಕ್ಕಂಥ ಪ್ರಕರಣಗಳನ್ನ ನಾವು ಕೈಗೆತ್ಕೊಂಡು ಅದನ್ನು ಸಾಹೇಬರು ಒಂದು ಮಾರ್ಗದರ್ಶನದಲ್ಲಿ ಇಮಿಡಿಯೇಟ್ ಎಲ್ಲವನ್ನು ಪ್ರಿಪೇರ್ ಮಾಡಿ ಗೌರ್ಮೆಂಟಿನ ಗೌರ್ಮೆಂಟಿಗೆ ಕಳಿಸಿ, ಸೊ ಅಲ್ಲಿಂದ ಅಪ್ರೂವಲ್ ಬಂದಿದೆ, ಅವಾ ಅವಾರ್ಡ್ ಆಗಿ ಅಪ್ರೂವಲ್ ಬಂದಿದೆ. ಇವತ್ತಿನ ದಿವಸ ಸುಮಾರು ಎಪ್ಪತ್ತೆಂಟು ಫಲಾನುಭವಿಗಳಿಗೆ ಅವಾರ್ಡ್ ನೋಟಿಸ್ ಬಂದಿದೆ. ಸೊ ಆ ಅವಾರ್ಡ್ ನೋಟಿಸ್ನ ನಾವು ಜನಗಳು ಸಂಬಂಧಪಟ್ಟ ರೈತರುಗಳನ್ನ ಸಂಪರ್ಕ ಮಾಡಿ ಅವ್ರಿಗೆ ಇವತ್ತು ಅವಾರ್ಡ್ ನೋಟಿಸ್ನ ಕೊಟ್ಟು, ನಮ್ದೇನು ಚಾನಲ್ ಹನ್ನೊಂದುವರೆ ಕಿಲೋಮೀಟರ್ ಚಿಕ್ಕನಾಯಕನಹಳ್ಳಿ ಬ್ರಾಂಚ್ ಕೆನಾಲ್ ನಡಿಬೇಕಾಗಿದೆ. ಮುಂದಿನ ವರ್ಷದಿಂದ ಸಾಹೇಬರು ಅದನ್ನ ಕಂಪಲ್ಸರಿಯಾಗಿ ನೀರನ್ನ ಅಲ್ಲಿವರೆಗೂ ಚಿಕ್ಕನಾಯಕನಹಳ್ಳಿ ತಾಲೂಕು ಮತ್ತೆ ಕಂದಿಕೆರೆ ಭಾಗ, ನವಿಲೆಕೆರೆ ಭಾಗ, ಎಲ್ಲ ಕೆರೆಗಳಿಗೆ ನೀರನ್ನ ಹರಿಸ್ಲಿಕ್ಕೆ ನಮ್ಗೆ ಈಗ ಆಲ್ರೆಡಿ ನಿರ್ದೇಶನ ಕೊಟ್ಟಿದ್ದಾರೆ. ಅದರಂತೆ ನಾವು ಮುಂದಿನ ವರ್ಷದಲ್ಲಿ ನೀರನ್ನ ಹರಿಸಿ ಹರಿಸ್ತೀವಿ ಅಂತ ಸಾಹೇಬ್ರಿಗೆ ಹೇಳ್ತಾ ಇದ್ದೀವಿ. ಅದಕ್ಕೆ ತಮ್ಮ ರೈತರುಗಳ್ದು ಒಂದು ಇದೂ ಬೇಕಾಗ್ತದೆ. ಈ ಅವಾರ್ಡ್ ನೋಟಿಸ್ ತಗೊಂಡು ಇಮಿಡಿಯೇಟ್ ಪೇಮೆಂಟ್ ತಗೊಂಡು ನಮಗೆ ಕೆನಾಲ್ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ತಾವೆಲ್ಲ ಅನುಕೂಲ ಮಾಡಿಕೊಡ್ಬೇಕಾಗಿ ಕೇಳ್ಕೊತೀವಿ. ಈಗ ಇವತ್ತಿನ ದಿವಸ ದಬ್ಬೆಘಟ್ಟದ್ದು ಏನು ಅವಾರ್ಡ್ ನೋಟಿಸು ಅವಾರ್ಡ್ ತಗೊಳೋದಕ್ಕೆ ನಾವು ಯಾರೆಲ್ಲ ಹೇಳಿದೀವಿ ಅವರೆಲ್ಲ ಬಂದಿದ್ದಾರೆ ಇವತ್ತು. ಸೊ ಅವ್ರಿಗೆ ಸಾಹೇಬ್ರು ಕಡೆಯಿಂದ ಅವಾರ್ಡ್ ನೋಟಿಸ್ನ ಕೊಡ್ತಕ್ಕಂಥ ಕಾರ್ಯಕ್ರಮನ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಒನ್ ಬೈ ಒನ್ ಹೆಸರು ಹೇಳ್ತೀವಿ, ಅವ್ರು ದಯಮಾಡಿ ವೇದಿಕೆ ಮೇಲೆ ಬಂದು ಸಾಹೇಬ್ರ ಕಡೆಯಿಂದ ಅವಾರ್ಡ್ ನೋಟಿಸ್ನ ತಗೋಬೇಕಾಗಿ ಕೇಳ್ಕೊತೀವಿ.
ಸಾರ್ವಜನಿಕ ಬಂಧುಗಳೇ ಮತ್ತು ಅಧಿಕಾರಿ ಮಿತ್ರರೇ, ಇವತ್ತು ಒಂದು ಸುಮಾರು ವರ್ಷಗಳಿಂದ ನಮ್ದೇನು ಹೇಮಾವತಿ ಎರಡ್ ಸಾವಿರದ ಹನ್ನೊಂದಿಂದನೂ ಕೂಡ ಪ್ರಕ್ರಿಯೆ ನಡೀತಾ ಇದೆ. ಆ ಪ್ರಕ್ರಿಯೆನಲ್ಲಿ ಇವತ್ತು ಹಂತ ಹಂತವಾಗಿ ಎಲ್ಲೆಲ್ಲಿ ಅಲ್ಲ ಲೋಪದೋಷ ಇತ್ತು ಸರಿಪಡಿಸಿ ಅದನ್ನ ರೈತರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಅವ್ರಿಗೂ ಕೂಡ ಅವ್ರ ಜಮೀನು ಬಿಟ್ಟುಕೊಟ್ಟಂಥವ್ರಿಗೆ ಅವ್ರಿಗೆ ವ್ಯವಸ್ಥೆ ಮಾಡಿ ಮುಂದೆ ನಾವು ಕೆಲಸವನ್ನ ಮಾಡಿಕೊಂಡು ಎಲ್ಲ ಭಾಗಕ್ಕೂ ಕೂಡ ನೀರು ಹರಿಸಬೇಕು ಅಂತಕ್ಕಂಥ ಉದ್ದೇಶ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬೇಲಿ ತಂತಿ ಬೇಲಿ ಎಲ್ಲನಷ್ಟು ಸರ್ವೆ ಮಾಡಿಸಿ ಅವತ್ತಿಂದ ಪ್ರಾರಂಭ ಮಾಡ್ತಂದು ಹಲವಾರು ಸಂಘಟನೆಗಳೆಲ್ಲ ಸೇರಿ ಇವತ್ತು ಈ ಭಾಗ ಏನು ಚಿಕ್ಕನಾಯಕನಹಳ್ಳಿ, ಗಂಧಕೆರೆ ಭಾಗ, ನವಲೆ ಭಾಗಕ್ಕೆ ಒಂದು ಅಲ್ಲಿ ಯೋಜನೆಗೆ ಈಗಾಗಲೇ ಕೆಲವು ಕ ದಬ್ಬೆಘಟ್ಟ ಸರ್ವೆ ನಂಬರ್ಲಿ ಸಾಕಷ್ಟು ಜನದ್ದು ಅವಾರ್ಡ್ ಆಗ್ಬೇಕಾಗಿದ್ದೇನಿದೆ ಅದನ್ನ ಇವತ್ತು ಅವಾರ್ಡ್ನ ಈಗ ಆರ್ ಸಿ ಆಫೀಸಲ್ಲಿತ್ತು ಈಗ ಒಂದು ಕೆಲವು ತಿಂಗಳಿಂದ ಅದನ್ನೀಗ ಅದ್ ಸರಿಪಡಿಸಿ ಇವತ್ತು ಅವಾರ್ಡ್ ನೋಟಿಸ್ನ ಎಪ್ಪತ್ತೆಂಟು ಜನ ರೈತರಿಗೆ ಕೊಡ್ಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ತಯಾರಿಯನ್ನ ಮಾಡ್ಕೊಂಡಿದ್ದೇವೆ. ಬಂದಂತ ಫಲಾನುಭವಿಗಳಿಗೆ ಇವತ್ತು ಕೊಟ್ಟು ಮಿಕ್ಕಿದಂಥವ್ರಿಗೆಲ್ಲರಿಗೂ ಕೂಡ ಅವಾರ್ಡ್ ಇಶ್ಯೂ ಮಾಡಿದ್ರೆ ಅವಾರ್ಡ್ ಇಶ್ಯೂ ಮಾಡಿದ್ರೆ ಖಂಡಿತ ಇನ್ನು ಕೆಲಸ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅವರು ರೈತರು ಅಷ್ಟೇ, ರೈತರು ಅಷ್ಟೇ, ಇದು ಒಬ್ಬರು ಉದ್ದೇಶ ಅಲ್ಲ, ನೀವು ಕೊಡ್ತಾ ಇರ್ತಕ್ಕಂಥದ್ದು ಮಹಾದಾನ ಅಂತ ನಾವು ತಿಳ್ಕೊಂತೀವಿ. ಇವತ್ತು ಇಡೀ ತಾಲೂಕಿಗೆ ಎಲ್ಲಾ ಭಾಗಕ್ಕೂ ಕೂಡ ನೀರು ಹರಿದ್ರೆ ಅಂತರ್ಜಲ ಹೆಚ್ಚುತ್ತದೆ. ಅಂತರ್ಜಲ ಹೆಚ್ಚೋದ್ರಿಂದ ನೀವು ಎಲ್ಲರೂ ಕೂಡ ಸುಭಿಕ್ಷವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿನಲ್ಲಿ ಇವತ್ತೇನು ಎಪ್ಪತ್ತೆಂಟು ಜನ ಫಲಾನುಭವಿಗಳಿದ್ದೀರಾ, ನೀವೆಲ್ಲರೂ ಕೂಡ ಅವಾರ್ಡ್ ಅನ್ನ ಸ್ವೀಕರಿಸಿ ಆ ಭಾಗದಲ್ಲಿ ಇವತ್ತು ಕೆಲಸ ಮಾಡ್ಲಿಕ್ಕೆ ನೀವು ಅನುವು ಮಾಡಿಕೊಡಿ. ಖಂಡಿತ ನಿಮ್ಗೆ ದುಡ್ಡನ್ನ ಹಾಕ್ಸ್ಕೊಡೋದು ಎಲ್ಲದೂ ಕೂಡ ನಾವು ಮಾಡ್ತೇವೆ. ಈಗಾಗಲೇ ಹದಿನೈದು ಕೋಟಿನ ಅದಕ್ಕೆ ರಿಸರ್ವ್ ಇಡುವಂತ ಕೆಲಸನೂ ಕೂಡ ಮಾಡಿದ್ವಿ. ಈಗ ಅದರಲ್ಲಿ ಮೂವರು ಮೂರು ಕೋಟಿ ಚಿಲ್ಲರೆ, ನಾಲ್ಕು ಮೂರುವರೆನೋ ನಾಲ್ಕು ಕೋಟಿನ ಈಗಾಗಲೇ ರೈತರಿಗೆ ಕೊಟ್ಟಿದ್ದೇವೆ. ಇನ್ನೂ ಹಣ ಇದೆ, ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡಿ, ನಾನ್ ಜವಾಬ್ದಾರಿ, ನಾವು ಮಾಡಿಸ್ಕೊಡ್ತೇವೆ. ಆದ್ರೆ ನೀವು ಕೆಲಸವನ್ನ ನೀವೆಲ್ಲರೂ ಕೂಡ ಈಗ ಈಗೇನು ನಾವು ಕೆಲಸ ಮಾಡ್ಲಿಕ್ಕೆ ನೀವು ಅನುವು ಮಾಡಿಕೊಟ್ರೆ ಮುಂದಿನ ಏನು ಮಳೆ ಬಂದು ನೀರ್ ಬಿಡ್ತಾರಲ್ಲ, ಹೇಮಾವತಿ ನೀರ್ ಬಿಟ್ಟಂತ ಸಂದರ್ಭದಲ್ಲಿ ನಾವು ಎಲ್ಲಾ ಭಾಗದಲ್ಲೂ ಕೂಡ ನೀರ್ ಹರಿಸಿದ್ರೆ ಎಲ್ಲಾ ಭಾಗಕ್ಕೂ ಕೂಡ ನಮ್ಮ ತಾಲೂಕಿನಲ್ಲಿ ನೀರ್ ಬಂದ್ರೆ ಖಂಡಿತ ಇವತ್ತು ಅಂತರ್ಜಲ ಹೆಚ್ಚಿ ಎಲ್ಲರೂ ಕೂಡ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿನಲ್ಲಿ ಇವತ್ತು ದೆಬ್ಬೆಘಟ್ಟ ಭಾಗದ ಎಪ್ಪತ್ತೆಂಟು ಜನ ಫಲಾನುಭವಿಗಳಿಗೆ ಇವತ್ತು ನಾವು ಅವಾರ್ಡ್ ನೋಟಿಸ್ ಅನ್ನ ಇಶ್ಯೂ ಮಾಡ್ತಾ ಇದೀವಿ. ಇದನ್ನ ಸ್ವೀಕರಿಸಿ ಈ ತಾವೆಲ್ಲರೂ ಕೂಡ ಆ ಭಾಗದ ಕೆಲಸ ಮಾಡ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೇನೆ.